ಕರಾವಳಿಯಲ್ಲಿ ಅಬ್ಬರಿಸ್ತಾ ಇದೆ ವರುಣ. ಕೊಂಚ ಶಾಂತನಾಗಿದ್ದಾನೆ ಇದೀಗ. 2 ತಿಂಗಳ ಸುದೀರ್ಘ ರಜೆಯ ನಂತರ ಕಡಲ ಮಕ್ಕಳು ಕಸುಬು ಶುರು ಮಾಡ್ತಾ ಇದ್ದಾರೆ. ಕಡಲಬ್ಬರದ ನಡುವೆಯೂ ಆಳ ಸಮುದ್ರಕ್ಕೆ ಇಳಿಯೋದಕ್ಕೆ ಬೋಟ್ಗಳು ಸನ್ನದ್ಧವಾಗ್ತಿವೆ. ಆ ಕುರಿತು ಒಂದು ವರದಿ ಇಲ್ಲಿದೆ.
ಮತ್ಸ್ಯೋದ್ಯಮ ಕರಾವಳಿ ಜನರ ಜೀವನ, ಮೀನುಗಾರಿಕೆ ಉಡುಪಿ ಜನರ ಜೀವನಾಧಾರ. ಮಳೆ ಅಬ್ಬರಕ್ಕೆ ಲಂಗರು ಹಾಕಿದ್ದ ಬೋಟ್ಗಳು ಈಗ ಮತ್ತೆ ಆಳ ಸಮುದ್ರಕ್ಕಿಳಿಯಲು ಸಜ್ಜಾಗಿ ನಿಂತಿವೆ. ಕರಾವಳಿಯಲ್ಲಿ ಮತ್ಸ್ಯ ಬೇಟೆ ಶುರು, ಸಮುದ್ರಕ್ಕಿಳಿಯಲು ಬೋಟ್ಗಳು ರೆಡಿ. ಜೂನ್ ಜುಲೈನಲ್ಲಿ ಸಮುದ್ರ ಕೆರಳಿರುತ್ತೆ, ವರುಣಾರ್ಭಟಕ್ಕೆ ಕಡಲು ಪ್ರಕ್ಷುಬ್ಧಗೊಂಡಿರುತ್ತೆ. ಇದಿಷ್ಟೇ ಅಲ್ಲ, ಇದು ಮೀನುಗಳು ಮೊಟ್ಟೆ ಇಡೋ ಕಾಲವಾಗಿರೋ ಕಾರಣ ಮೀನುಗಾರಿಕೆಗೆ ನಿಷೇಧ ಹೇರಲಾಗುತ್ತೆ. ಬರೋಬ್ಬರಿ 60 ದಿನಗಳ ಕಾಲದ ಉಪವಾಸದ ಬಳಿಕ ಈಗ ಮತ್ತೆ ಮತ್ಸ್ಯಬೇಟೆ ಶುರುವಾಗಿದೆ.
ನಾಗರ ಪಂಚಮಿಯ ಪೂಜೆಯಾಗಿ ಆ ನಂತರ ಸಮುದ್ರ ಸ್ವಲ್ಪ ಶಾಂತ ಆಗುವ ಜನರ ನಂಬಿಕೆಯಿಂದ 10, 11 ತಾರೀಕಿಗೆ ಎಲ್ಲ ಬೋಟು ಮೀನುಗಾರಿಕೆ ತೆರಳು ಬರುವಂಥ ಒಂದು ನಿರೀಕ್ಷೆಯಲ್ಲಿದ್ದೇವೆ. ಮೀನುಗಾರಿಕೆ ಹೋದ ವರ್ಷದ ಮೀನುಗಾರಿಕೆ ಸೇರಿಸಿದ್ರೆ ಈ ವರ್ಷ ಉತ್ತಮ ಮೀನುಗಾರಿಕೆ ಆಗಬೇಕು ಅಂತ ನಮ್ಮೆಲ್ಲರ ನಿರೀಕ್ಷೆ ಇದೆ. ಯಾಕಂದರೆ ಮೀನುಗಾರಿಕೆ ಆಗಲಿಲ್ಲ ಅಂದರೆ ನಾವು ಎಲ್ಲರೂ ಬೋಟನ್ನು ಸಹ ಒಳಗೆ ಕಟ್ಟುವಂಥ ಪರಿಸ್ಥಿತಿ. ಈಗ ಹೋಗಲಿಕ್ಕೆ ಹೆದರ್ತಾರೆ. ಹೋದ ಸಲದ ಮೀನುಗಾರಿಕೆ ತುಂಬ ಲಾಸ್ ಆಗಿದೆ ಅಂತ ಈಗ ಇಷ್ಟವರೆಗೆ ಹೋಗಬೇಕಿತ್ತು, ಅದು ಹೋಗಲಿಕ್ಕೆ ಹೆದರ್ತಾ ಇದ್ದಾರೆ ಜನರು. ಈಗ ಒಂದು ನಾಳ್ದು ನಾಗರ ಪಂಚಮಿಯ ಪೂಜೆಯಾಗಿ ಆನಂತರ 11, 12 ತಾರೀಕಿಗೆ ಮೀನುಗಾರಿಕೆ ತೆರಳಲಿಕ್ಕೆ ಎಲ್ಲರೂ ರೆಡಿಯಾಗಿದ್ದಾರೆ.
ಸುಮಾರು 1000ಕ್ಕಿಂತ ಹೆಚ್ಚು ಬೋಟ್ಗಳು ಸಮುದ್ರಕ್ಕಿಳಿಯಲು ಸಜ್ಜಾಗಿವೆ. 15 ದಿನಗಳಿಗಾಗುವಷ್ಟು ಡೀಸೆಲ್, ಮೀನು ಹಿಡಿಯಲು ಬಲೆ, ಬೇಟೆಯಾಡಿದ ಮೀನುಗಳನ್ನು ಸಂರಕ್ಷಿಸಲು ಮಂಜುಗಡ್ಡೆ ತುಂಬಿಕೊಂಡು ಬೋಟ್ ಕಡಲಿಗಿಳಿಯಲು ಸಜ್ಜಾಗಿವೆ.
2 ತಿಂಗಳ ಬ್ರೇಕ್ನ ನಂತರ ಮೀನುಗಾರರು ಮತ್ತೆ ಸಮುದ್ರಕ್ಕೆ ಇಳಿತಾ ಇದ್ದಾರೆ. ಆಳ ಸಮುದ್ರದಲ್ಲಿ ಮೀನುಗಾರಿಕೆ ನಡೆಸುವಂಥ ಯಾಂತ್ರೀಕೃತ ಬೋಟುಗಳು ಎಲ್ಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡಿಕೊಂಡಿರುವಂಥದ್ದು. ಸಾವಿರಾರು ಬೋಟುಗಳು ಈಗಾಗಲೇ ರಿಪೇರಿ ಕೆಲಸಗಳಿರ್ಬೋದು ಅಥವಾ ಪೇಂಟಿಂಗ್ ಕೆಲಸ ಇರ್ಬೋದು, ಹೀಗೆ ಬೇರೆ ಬೇರೆ ಕೆಲಸವನ್ನು ಮುಗಿಸ್ಕೊಂಡು ಮೀನುಗಾರಿಕೆಯನ್ನು, ಮೀನು ಬೇಟೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು.
ಆಳ ಸಮುದ್ರ ಇನ್ನೂ ಕೂಡ ರಫ್ ಆಗಿರೋ ಕಾರಣ ಆಗಸ್ಟ್ 1ಕ್ಕೆ ಶುರುವಾಗಬೇಕಿದ್ದ ಮೀನುಗಾರಿಕೆ ಒಂದು ವಾರ ತಡವಾಗಿ ಚುರುಕುಗೊಂಡಿದೆ. ನಾಗರ ಪಂಚಮಿ ಪೂಜೆ ಮುಗಿಸಿ ಆಳ ಸಮುದ್ರ ಮೀನುಗಾರಿಕೆ ನಡೆಸಲು ಮೀನುಗಾರರು ರೆಡಿಯಾಗ್ತಿದ್ದಾರೆ. ನಾಗರ ಪಂಚಮಿ ಮುಗಿಯುತ್ತಿದ್ದಂತೆ ಮತ್ಸ್ಯಪ್ರಿಯರ ಪಾಲಿಗೆ ತಾಜಾ ತಾಜಾ ಮೀನುಗಳು ಸಿಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅಂಕಿತ್ ಜೊತೆ ಹರೀಶ್ ಪಾಲೆಚಾರ್, republic kannada, ಉಡುಪಿ.
ಅದು ಜ್ಞಾನ ದೇಗುಲ, ತಾಯಿ ಶಾರದೆ ನೆಲೆಸಿರುವ ಪವಿತ್ರ ವಿದ್ಯಾಮಂದಿರ. ಆದ್ರೆ ಕಿಡಿಗೇಡಿಗಳು ಶಾಲೆಯ ಗೋಡೆಗಳನ್ನೇ ಧ್ವಂಸ ಮಾಡಿ ಅಟ್ಟಹಾಸ ಮೆರೆದಿದ್ದಾರೆ. ಎಲ್ಲಿ ಅನ್ನೋದರ ಕುರಿತ ಮಾಹಿತಿ ಎಲ್ಲಿದೆ ನೋಡಿ.
ಧ್ವಂಸ. ಕಿಡಿಗೇಡಿಗಳ ಕೃತ್ಯಕ್ಕೆ ಶಾಲಾ ಕಟ್ಟಡ ಧ್ವಂಸ. ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕಿದ್ದ ಜ್ಞಾನ ದೇಗುಲ ನೆಲಸಮ. ಸರ್ಕಾರಿ ಶಾಲೆಯಲ್ಲಿ ಕಿಡಿಗೇಡಿಗಳು ಅಕ್ಷರಶಃ ಅಟ್ಟಹಾಸ ಮೆರೆದಿದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಶಾಲಾ ಕಟ್ಟಡ ಧ್ವಂಸ. ದಾವಣಗೆರೆಯ ಹರಿಹರದ ಹಳ್ಳದ ಕೆರೆಯಲ್ಲಿರೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡವನ್ನ ಕಿಡಿಗೇಡಿಗಳು ಧ್ವಂಸಗೊಳಿಸಿದ್ದಾರೆ. ನಿರ್ಮಾಣ ಹಂತದಲ್ಲಿದ್ದ ಕಟ್ಟಡವನ್ನ ದುರುದ್ದೇಶದಿಂದ ದುರುಳರು ಹಾನಿ ಮಾಡಿದ್ದಾರೆ.
ಆದರೂ ಕೂಡ ಶಾಲೆಗೆ ಈ ಥರದ್ದು ಮಾಡೋದು ತಪ್ಪು ಅಂತ ಹೇಳಿ ಹೇಳ್ತೀನಿ. ಮತ್ತು ಶಾಲಾ ಮಕ್ಕಳು ಬೇರೆ ಬೇರೆ ಜಾಗದಿಂದ ಬರೋಂಥ ಮಕ್ಕಳು, ಬಡ ಮಕ್ಕಳು ಇರುವಂಥದ್ದು, ವಿದ್ಯಾದಾನಕ್ಕೆ ನಮ್ಮ ಇದು ಹೆಸರುವಾಸಿ ಆಗಿರೋಂಥದ್ದು ಮೊದಲ ಆದ್ಯತೆ ಇದೆ. ಎಲ್ಲರೂ ಕೂಡ ಕೊಡಬೇಕು. ಸೊ ಆ ನಿಟ್ಟಿನಲ್ಲಿ ಸಹಕಾರ ಕೊಡಬೇಕು ಎಲ್ಲವಕ್ಕೂ ಕೂಡ, ಯಾರೇ ಆಗಿರಲಿ. ಇಂಥ ವಿದ್ಯಾದಾನಕ್ಕೆ ಶಾಲೆಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು, ಅದಕ್ಕೆ ಪ್ರಾಶಸ್ತ್ಯ ಇರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು.
ಅಂದಾಗೆ ಈ ಶಾಲೆಯಲ್ಲಿ 150ಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಒಟ್ಟು 7 ಜನ ಶಿಕ್ಷಕರು ಈ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದೇ ಶಾಲೆಯ ಆವರಣದಲ್ಲಿ ನೂತನ ಶಾಲಾ ಕಟ್ಟಡದ ಕಾಮಗಾರಿಯನ್ನ ಶುರು ಮಾಡಲಾಗಿತ್ತು. ಹೀಗಿರುವಾಗಲೇ ಯಾರು ಕಿಡಿಗೇಡಿಗಳು ದುರುದ್ದೇಶದಿಂದ ಶಾಲೆ ಗೋಡೆಯನ್ನ ಧ್ವಂಸಗೊಳಿಸಿದ್ದಾರೆ. ಕಾಮಗಾರಿಗೆ ನೀರು ಪೂರೈಸುವ ಟ್ರ್ಯಾಕ್ಟರ್ ಚಕ್ರದ ಗಾಳಿಯನ್ನ ತೆಗೆದಿದ್ದಾರೆ. ಇನ್ನು ಈ ಶಾಲೆ ಮಕ್ಕಳಿಗೆ ಶೌಚಾಲಯದ ಸಮಸ್ಯೆ ಕೂಡ ಇತ್ತು. ಹೀಗಾಗಿ ಪ್ರತ್ಯೇಕ ಹೈಟೆಕ್ ಶೌಚಾಲಯ ನಿರ್ಮಿಸಲಾಗ್ತಿತ್ತು. ಇನ್ನೇನು ಕಾಮಗಾರಿ ಮುಗಿಯುವ ಹಂತಕ್ಕೆ ಬಂದಿತ್ತು. ಅಷ್ಟರಲ್ಲಾಗ್ಲೇ ಕಿಡಿಗೇಡಿಗಳು ನಿರ್ಮಾಣ ಹಂತದ ಗೋಡೆಯನ್ನ ಬೀಳಿಸಿದ್ದಾರೆ.
ಇದನ್ನ ಅದು RCC ಅವ್ರು ಬಂದಿದ್ದನ್ನ ಮೇಲೆ ಇಟ್ಟಿಗೆಗಳನ್ನ ಕೆಲವು ಕೆಡವಿದ್ದಾರೆ ಸರ್. ಅದು ಯಾರು ಅಂತ ಗೊತ್ತಾಗಲ್ಲ ಸರ್. ಆಮೇಲೆ ಏನೇ ಕೆಲಸ ಅದು ನೈಟ್ ಆಗುತ್ತೆ ಸರ್. ಇಲ್ಲಿ ಡೇ ಟೈಮ್ ಯಾರು ಏನು ಬರಲ್ಲ. ನೈಟ್ ಬಂದು ಇಲ್ಲಿ ಸ್ವಲ್ಪ ಬೇರೆ ವ್ಯವಹಾರ ನಡೀತಿರ್ತಾವೆ. ನೈಟ್ ಕೆಲವರು ಡ್ರಿಂಕ್ಸ್ ಮಾಡ್ಲಿಕ್ಕೆ ಬರ್ತಾರೆ, ಕೆಲವು ಬೇರೆ ಬೇರೆ ಕೆಲಸಗಳು ನಡೀತಿರ್ತವೆ, ಧೂಮಪಾನ ಅಂತ ಆಗ್ತಿರ್ತವೆ. ಬಟ್ ಇವರೇ ಅಂತ ಹೇಳಕ್ ಬರಲ್ಲ ಸರ್. ಅದು ಕಟ್ಟಿದ್ದನ್ನು ಕೂಡ ಕೆಲವು ಒಂದು 45-50 ಇಟ್ಟಿಗೆಗಳನ್ನ ಕೆಡವಿದ್ದಾರೆ ಅಲ್ಲಿ ಕಟ್ಟಿರೋದನ್ನು.
ಈ ಸರ್ಕಾರಿ ಶಾಲೆ ಮೇಲೆ ಅದ್ಯಾವ ದುರುಳರ ಕಣ್ಣು ಬಿದ್ದಿದೆಯೋ ಗೊತ್ತಿಲ್ಲ. ಪೊಲೀಸ್ ಭದ್ರತೆಯಲ್ಲಿ ಕೊಠಡಿ ಕಾಮಗಾರಿ ಮಾಡುವ ಸ್ಥಿತಿಗೆ ಬಂದು ತಲುಪಿದ್ದು ನಿಜಕ್ಕೂ ದುರಂತವೇ ಸರಿ. Vittal Kyaravada, Republic Kannada, Davanagere.
NREGA ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರ ಜೀವಾಳ. ಈ ಯೋಜನೆ ಅಡಿಯಲ್ಲಿ ಉದ್ಯೋಗವೇನೋ ಖಾತ್ರಿ ಇದೆ, ಆದರೆ ಮಾಡಿದ ಕೆಲಸಕ್ಕೆ ಸಿಗಬೇಕಾದಂತಹ ಸಂಬಳಕ್ಕೆ ಗ್ಯಾರಂಟಿಯೇ ಇಲ್ಲದಂತಾಗಿದೆ. ಇನ್ನು ರಾಜ್ಯ ಸರ್ಕಾರ ನರೇಗಾ ಹಣಕ್ಕೂ ಕೈ ಹಾಕಿತಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿ.
ಬರ ಕರುನಾಡಿಗೆ ಭೀಕರ ಬರ ಆವರಿಸಿತ್ತು. ಕೆಲಸಕ್ಕಾಗಿ ಗ್ರಾಮೀಣ ಭಾಗದ ಜನರು ಸಿಟಿಗಳಿಗೆ ಗುಳೆ ಹೊರಟಿದ್ರು. ಬರಗಾಲದ ಸಮಯದಲ್ಲಿ ಗ್ರಾಮೀಣ ಭಾಗದ ರೈತ ಕುಟುಂಬಗಳಿಗೆ ನರೇಗಾ ಕೈ ಹಿಡಿದಿತ್ತು. ನರೇಗಾ ಕೆಲಸಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೃಷ್ಟಿಸಲಾಗಿತ್ತು. ದುರಂತ ಅಂದ್ರೆ ಮಾಡಿದ ಕೆಲಸಕ್ಕೆ ಕೂಲಿ ನೀಡಬೇಕಿದ್ದ ಸಂಬಳಕ್ಕೂ ಈಗ ಬರ ಆವರಿಸಿಬಿಟ್ಟಿದೆ. ನಿಜ, ಧಾರವಾಡ ಜಿಲ್ಲೆಯ ಗ್ರಾಮೀಣ ಜನರಿಗೆ 2-3 ತಿಂಗಳಿನಿಂದ ನರೇಗಾದ ಬಾಕಿ ಹಣ ಬಂದಿಲ್ಲ. ಹೀಗಾಗಿ ತಮ್ಮ ಕೂಲಿ ಹಣ ನಮಗೆ ಕೊಡಿ ಅಂತ ಜನರು ಬೀದಿಗಿಳಿದಿದ್ದಾರೆ. ಪ್ರತಿನಿತ್ಯ ತಮ್ಮೂರಿನ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗೆ ಅಲೆದಾಡ್ತಾ ಇದ್ದಾರೆ. ಕೆಲವರಂತೂ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟಿಸುತ್ತಿದ್ದಾರೆ. ಆದ್ರೂ ಕೂಡ ಬಾಕಿ ಕೂಲಿ ಹಣ ಜಮೆಯಾಗ್ತಿಲ್ಲ.
ಇವಾಗ ಕಳೆದ 2 ತಿಂಗಳಿನಿಂದ ನರೇಗಾ ಕೂಲಿ ಹಣ ಬಿಡುಗಡೆ ಆಗಿಲ್ಲ. ಇವಾಗ ಏನಂತ ಹೇಳಿದ್ರೆ ಸರ್ಕಾರದ ನೀತಿಗಳು ಹಿಂಗೆ ಆಗೋಗ್ಬಿಟ್ಟಿದಾವೆ. ಪ್ರತಿ ಬಾರಿನೂ ಕೂಡ ಕೆಲ್ಸ ಕೊಡ್ರಿ ಅಂತ ಹೇಳಿ ಅಲ್ದಾಡ್ಬೇಕು, ಕೆಲ್ಸ ಸಿಕ್ಕ ಮೇಲೆ ಕೆಲ್ಸ ದುಡಿದ್ಮೇಲೆ ಪಗಾರ್ ಕೊಡ್ರಿ ಅಂತ ಕೇಳೋಂತ ಪರಿಸ್ಥಿತಿ ಇದೆ. ಇವತ್ತು ಇಲ್ಲಿ ನಾವು ಕೇಳ್ತಾ ಇರೋದು ಗವರ್ನಮೆಂಟ್ಗೆ, ಇವತ್ತು ಬರ ಪರಿಸ್ಥಿತಿನ ಎದುರಿಸಿ ಇವಾಗ ತಾನೇ ಮಳೆಗಳು ಮತ್ತೆ ಇವಾಗ ಜೋರಾಗ್ತಾ ಇದೆ. ಇಂಥ ಪರಿಸ್ಥಿತಿನಲ್ಲೂ ಕೂಡ ಜನಗಳಿಗೆ ಕೆಲ್ಸ ಹುಡ್ಕೊಂಡು ಹೋಗಕ್ಕೂ ಕೂಡ ಸಿಟಿಗಳಲ್ಲೂ ಕೆಲ್ಸ ಇಲ್ಲ.
ಧಾರವಾಡ ಜಿಲ್ಲೆಯಲ್ಲಿ ಹೀಗೆ ನರೇಗಾ ಕೆಲಸದ ಬಾಕಿ ಕೂಲಿ ಇರೋದು ಇದೇ ಮೊದಲೇನಲ್ಲ. ಕಳೆದ ವರ್ಷದ ಡಿಸೆಂಬರ್ನಿಂದ ಈ ವರ್ಷದ ಫೆಬ್ರವರಿವರೆಗೂ 3 ತಿಂಗಳ ನರೇಗಾ ಕೂಲಿ ಬಾಕಿ ಇತ್ತು. ಬಳಿಕ ಹಣ ಜಮೆಯಾಗಿತ್ತು. ಆದ್ರೀಗ ಎಷ್ಟೇ ಕಾದರೂ ನರೇಗಾ ಕೂಲಿ ಬಾಕಿ ಮಾತ್ರ ಬಂದಿಲ್ವಂತೆ.
ನರೇಗಾದು ಪ್ರೊಟೆಸ್ಟ್ ಮಾಡ್ತಿರೋದು ಮಾಹಿತಿ ಇನ್ನೂ ಬಂದಿಲ್ಲ ನನಗೆ. ಅದೇ ಈಗ ತಮ್ಮಿಂದ ಕೇಳ್ಪಟ್ಟೆ. ನಿನ್ನೆ ಮಿನಿಸ್ಟ್ರಿ ಮೀಟಿಂಗಲ್ಲೂ ಇದು ಚರ್ಚೆ ಆಗಿದೆ, ಕಳೆದ ಒಂದು ತಿಂಗಳಿಂದ ವೇಜಸ್ ಆಗಿಲ್ಲ ಅನ್ನೋದು. ಈಗ ಇವ್ರದ್ದು ಏನು ಸಮಸ್ಯೆ ಇದೆ, I will ಅದು ವಿಚಾರಿಸ್ಬಿಟ್ಟು I will see what can be done.
ಕೇಂದ್ರ ಸರ್ಕಾರ ಹಣ ಕೊಟ್ಟಿದ್ರು ರಾಜ್ಯ ಸರ್ಕಾರ ಮಾತ್ರ ಹಣ ಇಟ್ಕೊಂಡು ಕುಳಿತಿದೆಯಾ ಅನ್ನೋ ಪ್ರಶ್ನೆ ಈಗ ಉದ್ಭವಿಸ್ತಾ ಇರೋದಂತೂ ಸತ್ಯ.